ಪ್ರಧಾನಿ ನರೇಂದ್ರ ಮೋದಿ ಅವರು ಆ ಬಹುದೊಡ್ಡ ನಿರ್ಧಾರಕ್ಕೆ ಬಂದು ಬಿಟ್ರ. ಯಾಕಂದ್ರೆ ಹಲವು ತಿಂಗಳುಗಳ ಕಾಲ ಮಣಿಪುರದಲ್ಲಿ ಜನಾಂಗೀಯ ದ್ವೇಷದ ಸಂಘರ್ಷ ಮತ್ತು ಹಿಂಸೆ ತಾರಕಕ್ಕೇರಿತ್ತು. ವಿಪಕ್ಷಗಳು ಪದೇ ಪದೇ ಹೇಳಿದ್ದು, ನೀವು ಯಾವಾಗ ಮಣಿಪುರಕ್ಕೆ ಹೋಗಿ ಬರ್ತೀರಿ, ಅಲ್ಲಿನ ಜನಕ್ಕೆ ಯಾವಾಗ ಸಾಂತ್ವನ ಹೇಳ್ತೀರಿ ಅನ್ನುವಂತಹ ಪ್ರಶ್ನೆ ಮಾಡ್ತಾನೇ ಇದ್ರು. ಆ ವಿಪಕ್ಷಗಳ ಒಂದು ಪ್ರಶ್ನೆಗಳನ್ನು ಕೇಳಿಸ್ಕೊಂಡು ಸೈಲೆಂಟಾಗೇ ಕೂರ್ತಿದ್ದಂತಹ ಮೋದಿಯವರು ಇದೀಗ ಧೈರ್ಯ ಮಾಡಿದ್ದಾರಾ ಅಥವಾ ಗಟ್ಟಿ ನಿರ್ಧಾರ ಮಾಡಿದ್ದಾರೆ? ಕಾರಣ ಇಷ್ಟೇ, ಪ್ರಧಾನಿ ನರೇಂದ್ರ ಮೋದಿ ಅವರು ಸೆಪ್ಟೆಂಬರ್ 13ರಂದು ಮಿಜೋರಾಂ ಮತ್ತು ಮಣಿಪುರಕ್ಕೆ ಭೇಟಿ ನೀಡುವ ಸಾಧ್ಯತೆ ಇದೆ ಎಂದು ಐಜ್ವಾಲ್ನಲ್ಲಿ ಅಧಿಕಾರಿಗಳು ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಮೋದಿ ಅವರು ಮೊದಲು ಮಿಜೋರಾಂಗೆ ಭೇಟಿ ನೀಡಿ ನೂತನ ಬೈರಾಬಿ ಸಾಯಿರಂಗ್ ರೈಲ್ವೆ ಮಾರ್ಗವನ್ನು ಉದ್ಘಾಟಿಸಲಿದ್ದಾರೆ. ಅನಂತರ ಮಣಿಪುರಕ್ಕೆ ಹೋಗಿ ಬರುವಂತಹ ಸಾಧ್ಯತೆ ಕೂಡ ಇದೆ. 2023ರಲ್ಲಿ, ಅದರಲ್ಲೂ ಮೇನಲ್ಲಿ ಮಣಿಪುರದಲ್ಲಿ ಜನಾಂಗೀಯ ಹಿಂಸೆ ಭುಗಿಲೆದ್ದ ಬಳಿಕ ಅಲ್ಲಿಗೆ ಮೋದಿ ನೀಡುತ್ತಿರುವ ಪ್ರಪ್ರಥಮ ಭೇಟಿ ಇದಾಗಿರುವುದರಿಂದ ಮಹತ್ವ ಪಡೆದುಕೊಂಡಿದೆ. ಇದೀಗ ಇಂಥದ್ದೊಂದು ಭೇಟಿ ಏನಾದರೂ ಸಾಧ್ಯ ಆದರೆ ಕಾಂಗ್ರೆಸ್ನ ನಾಯಕರು ಮತ್ತೊಂದು ಪ್ರತಿಪಾದನೆ ಮಾಡ್ತಾರೆ. ಮೋದಿಯವರೇ, ಧರ್ಮಸ್ಥಳಕ್ಕೆ ನೀವು ಯಾವಾಗ ಭೇಟಿ ಕೊಡ್ತೀರಾ? ಯಾಕಂದ್ರೆ ಇದೇ ಮಣಿಪುರಕ್ಕೆ ರಾಷ್ಟ್ರೀಯ ಮಹಿಳಾ ಆಯೋಗ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಕೂಡ ಭೇಟಿ ಕೊಟ್ಟು ಬಂದಿತ್ತು. ಆ ಎರಡು ಆಯೋಗಗಳ ಪೈಕಿ ಒಂದು ಆಯೋಗ ಧರ್ಮಸ್ಥಳದ ಈ ಪ್ರಕರಣ ಎಲ್ಲ ಚರ್ಚೆ ಆದಮೇಲೆ, ಯಾಕಂದ್ರೆ ಸಾಕಷ್ಟು ಅಸಹಜ ಸಾವುಗಳಾಗಿವೆ ಎನ್ನುವಂತಹ ಆರೋಪ ಚಿನ್ನಯ್ಯ ಮಾಡಿದ ಮೇಲೆ, ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಮುಂದೆ 164 CrPC ಹೇಳಿಕೆಯನ್ನು ಕೊಟ್ಟ ಮೇಲೆ ಇಡೀ ದೇಶ ಮತ್ತು ವಿಶ್ವ ಧರ್ಮಸ್ಥಳದ ಕಡೆ ನೋಡುವಂತಾಯಿತು. ಆಗಲೂ ಕೂಡ ಚರ್ಚೆ ಆಗಿತ್ತು. ಬಿಜೆಪಿ ನಾಯಕರು ಕೆಲವರು ಬಂದಿದ್ದಾರೆ, ಹೋಗಿದ್ದಾರೆ, ಆದರೆ ಮಾಸ್ ಲೀಡರ್ಗಳು ಯಾರೂ ಕೂಡ ಬಂದಿಲ್ಲ. ನೋಡಿ, ಯಡಿಯೂರಪ್ಪ ಅವರು ಅಂತಹ ನಾಯಕರು, ದೇವೇಗೌಡ ಅಂತಹ ನಾಯಕರು ಬಂದಿಲ್ಲ. ಕುಮಾರಸ್ವಾಮಿ ಅವರ ಪಕ್ಷ ಬಂತೆ ವಿನಃ ಕುಮಾರಸ್ವಾಮಿ ಅವರು ಅಲ್ಲಿಗೆ ಬರಲಿಲ್ಲ. ಬಿಜೆಪಿ ಮತ್ತು ವಿಜೇಂದ್ರ ಅವರು ಬಂದರೆ ವಿನಃ ಆ ಭಾಗಕ್ಕೆ ಒಬ್ಬ ಪ್ರಹ್ಲಾದ್ ಜೋಶಿ ಅಂತಹ ನಾಯಕರು ಬಂದರೆ ವಿನಃ ಯಡಿಯೂರಪ್ಪ ಅವರು ಬರಲಿಲ್ಲ. ಏನಾಗ್ತಿದೆ, ಯಾಕೆ? ಅವ್ರಿಗೂ ಕೂಡ ಕ್ಲಾರಿಟಿ ಇಲ್ಲದೆ ಇರಬಹುದಾ ಅಥವಾ ಅವ್ರಿಗೆ ಬೇರೆಯದ್ದೇ ಸತ್ಯ ಗೊತ್ತಿರಬಹುದಾ? ಗೊತ್ತಿಲ್ಲ. ಆದರೆ ಪ್ರಧಾನಿ ಮೋದಿ ಅವರು ಮಣಿಪುರಕ್ಕೆ ಭೇಟಿ ಕೊಟ್ಟು ಬಂದರೆ ಇಲ್ಲಿಗೂ ಭೇಟಿ ಕೊಡಬೇಕು, ಯಾವಾಗ ಕೊಡ್ತೀರಾ ಅನ್ನುವಂತಹ ಒಂದು ಪ್ರಶ್ನೆಯನ್ನ, ಟೀಕೆಯನ್ನ ಮಾಡಬಹುದು. ಅದಕ್ಕೆ ಬೇರೆ ಬೇರೆಯದ್ದೇ ಆದಂತಹ ಒಂದಷ್ಟು ಕಾರಣಗಳನ್ನು ಕೂಡ ಕಾಂಗ್ರೆಸ್ ಮತ್ತು ವಿಪಕ್ಷಗಳು ಕೊಡೋದಕ್ಕೆ ಸಾಧ್ಯ ಇದೆ. ಆದರೆ ಮಣಿಪುರಕ್ಕೆ ಕೊನೆ ಪಕ್ಷ 2 ವರ್ಷಗಳ ಬಳಿಕವಾದರೂ ಮೋದಿಯವರು ಭೇಟಿ ಕೊಡ್ತಿದ್ದಾರೆ ಅಂದರೆ ಅಲ್ಲಿನ ಎರಡೂ ಸಮುದಾಯಗಳ ಸಂಘರ್ಷ, ಅಲ್ಲಿ ಹರಿದಂತಹ ನೆತ್ತರು, ಬಿದ್ದಂತಹ ಹೆಣಗಳು ಎಲ್ಲವೂ ಕೂಡ ಲೆಕ್ಕ ಆಗ್ತಿದೆ. ಒಂದಷ್ಟು ಜನ ಅಂತೂ ನ್ಯಾಯ ಬಯಸ್ತಿದ್ದಾರೆ.
ಬುಡಕಟ್ಟು ಸಮುದಾಯವೊಂದನ್ನು ಅತ್ಯಂತ ನಿರ್ದಯವಾಗಿ ನಡೆಸಿಕೊಂಡಂತಹ ಮತ್ತೊಂದು ಸಮುದಾಯ, ಅವೆರಡರ ಸಂಘರ್ಷ, ಆ ಸಂಘರ್ಷಗಳ ನಂತರದಲ್ಲಿ ಇಡೀ ವಿಶ್ವ ಮಣಿಪುರದ ಹಿಂಸೆಯನ್ನು ನೋಡಿದ್ದು ಎಲ್ಲವೂ ಕೂಡ ಮೋದಿಯವರ ಗಮನಕ್ಕೆ ಬಂದಿರುತ್ತೆ. ಆದರೆ ಮೋದಿಯವರು ಮಣಿಪುರಕ್ಕೆ ಹೋಗಿ ಭೇಟಿ ಕೊಟ್ಟು ಬಂದರೆ ಅವರು ಧರ್ಮಸ್ಥಳಕ್ಕೂ ಬರಬೇಕು ಅಂತ ಕಾಂಗ್ರೆಸ್ ಬಯಸುತ್ತೆ. ಆಗ ಅವರು ಮತ್ತೆ ಉಭಯ ಸಂಕಟಕ್ಕೆ ಸಿಲುಕ್ತಾರೆ. ರಾಜ್ಯದ ಮಾಸ್ ಲೀಡರ್ಗಳಿಗೆ ಅಲ್ಲಿಗೆ ಭೇಟಿ ಕೊಟ್ಟು ಬಂದಿಲ್ಲ. ಒಂದು SIT ಕಾನೂನಿನ ಚೌಕಟ್ಟಿನಲ್ಲಿ ತನಿಖೆ ನಡೆಸ್ತಿರುವಂತಹ ಸಂದರ್ಭದಲ್ಲಿ ಸರ್ಕಾರ ಆಗಲಿ ಜನಪ್ರತಿನಿಧಿಗಳಾಗಲಿ ಅಲ್ಲಿಗೆ ಹೋಗಿ ಬರೋದು ಅಷ್ಟು ಸಮಂಜಸ ಅಲ್ಲ. ಅದು ಕಾನೂನಿನ ಚೌಕಟ್ಟಿನಲ್ಲಿ. ಆದರೆ ಒಂದು ಧರ್ಮದ ಚೌಕಟ್ಟಿನಲ್ಲಿ ಒಂದು ಶ್ರದ್ಧಾ ಕೇಂದ್ರಕ್ಕೆ ಹೋಗಿ ಬರುವಂಥದ್ದು ತಪ್ಪಲ್ಲ. ಆದರೆ ಅಲ್ಲಿ ದೇವರನ್ನಷ್ಟೇ, ಆ ನೆಲೆ ನಿಂತಹ ದೈವವನ್ನಷ್ಟೇ ಸಂದರ್ಶಿಸಿಕೊಂಡು ನಮಿಸಿ ಆಶೀರ್ವಾದ ಪಡ್ಕೊಂಡು ಬಂದರೆ ಓಕೆ. ಇನ್ನುಳಿದ ಪ್ರಯತ್ನಗಳಿಗೆ ಭಾಗಿಯಾದರೆ, ಪ್ರಯತ್ನಿಸಿದ್ರೆ ಬೇರೆಯದ್ದೇ ಲೆಕ್ಕಾಚಾರ ಮತ್ತು ಮೆಸೇಜ್ ಹೊರಬೀಳುತ್ತೆ. ಹಾಗಿದ್ರೆ ಪ್ರಧಾನಿ ಮೋದಿಯವರು ಮಣಿಪುರಕ್ಕೆ ಭೇಟಿ ಕೊಟ್ಟು ಬಂದ ಮೇಲೆ ಇಲ್ಲಿಗೂ ಕೂಡ ಬರ್ತಾರಾ? ಇಲ್ಲಿನ ಸಾವು ನೋವುಗಳಿಗೆ ಅದು ಸೌಜನ್ಯ, ವೇದವಲ್ಲಿ ಅಮ್ಮ, ಪದ್ಮಲತಾ, ಯಮುನಾ, ವಾರಿಜ ಇಂತಹ ಎಲ್ಲ ಹೆಣ್ಣು ಮಕ್ಕಳ ಸಾವುಗಳಿಗೆ ನ್ಯಾಯ ಸಿಗಬೇಕು ಅಂತ ಒತ್ತಾಯಿಸ್ತಾರಾ ಅಥವಾ ಆ ನಿಟ್ಟಿನಲ್ಲಿ ಆದೇಶ ಕೊಡ್ತಾರಾ? ಕಮೆಂಟ್ ಮಾಡಿ.